ನಾವು ಇಲ್ಲಿ ಇಂಡಿಯಾ ಗೇಟ್ ಅಂತ ಒಂದು ಜಾಗ ಇದೆ ಬಾರ್ಡರ್ ಸೊ ಬರೀ ಶಕ್ತಿಯಿಂದ ಮಾತ್ರ ಅಲ್ಲ ಯುಕ್ತಿಯಿಂದ ಸ್ಮಾರ್ಟ್ ಇರಬೇಕು ಅಂತಾರಲ್ಲ ದಾಟ್ಸ್ ವೈ ಅವರ್ ಆರ್ಮಿ ಈಸ್ ಬ್ಯಾಡ್ ಲಕ್ ವಿರ್ ಇನ್ ದ ಪ್ಲೇಸ್ ಗುಡ್ ಮಾರ್ನಿಂಗ್ ಅಡ್ವೆಂಚರರ್ಸ್ ಗುಡ್ ಮಾರ್ನಿಂಗ್ ಫ್ರಮ್ ರನ್ ಆಫ್ ಕಚ್ ಆಪ್ ಕಚ್ ನಹಿ ದೇಕಾ ತೋ ಕುಚ್ ನಹಿ ಬೇಕಾ ಟೈಪ್ಸಲ್ಲಿ ನಾನು ಎರಡನೇ ಸಲ ಬಂದಿದ್ದೀನಿ ಇಲ್ಲಿಗೆ ಲೈಕ್ ಮೀ ಶೋ ಯು ಹೇಗೆ ರೆಸಾರ್ಟ್ ಹೇಗಿದೆ ಅಂತ ಆಲ್ಮೋಸ್ಟ್ ಎಂಟೂವರೆ ಆಗಿದೆ ಟೈಮ್ ಇವಾಗ ಎಂಟೂವರೆಗೆ ನಾನೇ ಫುಲ್ಲು ಕಿತ್ತು ಹೋಗೋಂಗೆ ಬಿಸಿಲಿದೆ ಬೆಳಿಗ್ಗೆ ಆ್ಯಕ್ಚುಲಿ ಇಪ್ಪತ್ತಿಪ್ಪತ್ತೊಂದು ಡಿಗ್ರಿ ಇತ್ತು ಬಟ್ ವಿತಿನ್ ನೋ ಟೈಮ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಸೂರ್ಯ ವಾಸ್ ಅಪ್ ಆ್ಯಂಡ್ ಸ್ಕಾಚಿಂಗ್ ಸನ್ ಎನಿವೇಸ್ ರೆಸ್ಟ್ ಆ ಸೈಡ್ ನಾವಿವತ್ತು ಹೋಗ್ತಾ ಇದ್ದೀವಿ ನಾವಿವತ್ ಇಲ್ಲಿ ಇಂಡಿಯಾ ಗೇಟ್ ಅಂತ ಒಂದು ಜಾಗ ಇದೆ ಬಾರ್ಡರ್ ಸೊ ಬಾರ್ಡರಿಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಸೊ ಅಂದರೆ ಒಬ್ವಿಯಸ್ಲಿ ಬಿ ಎಸ್ ಎಫ್ ಅವರು ಕಂಪ್ಲೀಟಾಗಿ ದೇ ಹ್ಯಾವ್ ದೇ ವುಡ್ ಹ್ಯಾವ್ ಟೇಕನ್ ಓವರ್ ಆ್ಯಂಡ್ ದೆನ್ ಯಾವುದೇ ತರಹದ ವೀಡಿಯೋ ರೆಕಾರ್ಡಿಂಗಾಗಲಿ ಏನೂ ಇರೋಲ್ಲ ಎಲ್ಲ ಡಿಜಿಟಲ್ ಐಟಮ್ಸ್ ಏನೇನಿದೆ ಪ್ರತಿಯೊಂದೂ ಅಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ಮುಂದೆ ಹೋಗಬೇಕು ಸೊ ಹಾಗಾಗಿ ಎಲ್ಲಿ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಯಾವುದೇ ಥರ ಡೀಟೇಲ್ಸ್ ತೋರ್ಸೋಕ್ಕಾಗಲ್ಲ ಬಟ್ ಒನ್ಸ್ ಅಲ್ಲಿಂದ ಬಂದಮೇಲೆ ನಮಗನ್ನು ಟೆಲ್ ಯು ಎಲ್ಲಿ ಹೋಗಿದ್ದೆ ಏನು ಮಾಡಿದ್ದೆ ಅನ್ನು ಅಲಪ್ಮೆಂಟ್ ವಾಟ್ಸ್ ಓಹಾ ಯ So we do some kind of a pink eye and then some chutney, poha morsuri is there, paratha, biscuits and bujia. Let's start with the breakfast and have a great day. Well, well, well. Petrol Kondu, I am further going ahead. ಇಲ್ಲೆಲ್ಲ ಪೆಟ್ರೋಲ್ಗಳ್ದೇನೆ ಜಾಸ್ತಿ ತಲೆ ನಾವು ಓಟ್ಸಲ್ಲಿ ನೀವೆಲ್ಲ ನಾನು ಬ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು ಅಂತ ಬರೀ ಪೆಟ್ರೋಲಿಗೆ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ಈ ರೋಡಿಂದ ನಾನು ಲಾಸ್ಟ್ ಟೈಮ್ ಬಂದಿದ್ದು ಒಂದು ವರ್ಷ ಆದ್ರೂ ಐ ಸೀನ್ ಸ್ಟಿಲ್ ರಿಮೆಂಬರ್ ಎಲ್ಲಿದ್ದೆ യാഡൽ ബന്ധി അത ವಿ ಹ್ಯಾವ್ ಎಲ್ಲೋ ರೀಚ್ ಆಗಿದ್ದೀವಿ ಎಲ್ಲ ಪರ್ಮಿಟಿಗೆ ಅಂತ ಇಲ್ಲಿ This should be the, the India Bridge. Kuneya Bridge of India. And different one for city.

ಸೊ ಇಲ್ಲಿ ಬಂದು ರೀಚ್ ಆಗಿದ್ದೀವಿ ಸರ್ಗೆ ಬ್ಯಾಂಕ್ ಡಿಸ್ಟರ್ಬ್ ಮಾಡಿದ್ರು ಆ್ಯಕ್ಚುಲಿ ಇಲ್ಲಿಂದ ಮುಂದೆ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸಸ್ ಕ್ಯಾಮ್ರಾಸ್ ಫೋನ್ಸ್ ಸಿಮ್ ಕಾರ್ಡ್ ಈ ಐ ಥಿಂಕ್ ಸ್ಮಾರ್ಟ್ ವಾಚಸ್ ಏನು ತೊಗೊಂಡೋಗಿಲ್ಲ ಏನಕ್ಕೆ ಅಂದರೆ ಇಲ್ಲಿಂದ ಅಲ್ಲಿ ಇನ್ಫಾರ್ಮೇಶನ್ ಪಾಸ್ ಆದರೆ ಇಟ್ ಈಸ್ ಗೋಯಿಂಗ್ ಟು ಬಿ ಅ ಒಂಥರ ಸೆಕ್ಯೂರಿಟಿ ಬ್ರೀಚ್ ಇದ್ದಂಗೆ ಸೊ ನಾವೆಲ್ಲಾದ್ರೂ ಇಲ್ಲೇ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀವಿ ಸೊ ನಾನು ಸ್ಟಾರ್ಟ್ ಮಾಡಿದಾಗ ಹೇಳಿದ್ನಲ್ಲ ಇಲ್ಲಿ ಈ ಪಾಯಿಂಟ್ ಇಂದನೇ ಮುಂದೆ ಏನು ತಗೊಂಡೋಗಲ್ಲ ಐ ಥಿಂಕ್ ಬರೀ ಶಕ್ತಿಯಿಂದ ಮಾತ್ರ ಅಲ್ಲ ಯುಕ್ತಿಯಿಂದ ಸ್ಮಾರ್ಟ್ ಇರಬೇಕು ಅಂತಾರಲ್ಲ ವೈ ಅವರ್ ಆರ್ಮಿ ಗ್ರೇಟ್ ಇಸ್ ನಾಟ್ ಅರ್ಡ್ ದಟ್ ವರ್ಡ್ ನಾಟ್ ಗೆಟ್ಟಿಂಗ್ ಗ್ರೇಟ್ ಇಸ್ ನಾಟ್ ಅಲ್ಲ ದಟ್ ಆರ್ಮಿ ಗ್ರೇಟ್ ಇಸ್ ನಾಟ್ ವರ್ಡ್ ಅದಕ್ಕಿಂತ ಏನೇನು ಮೇಲಿದೆ ಅದನ್ನು ನೀವು ಕಮೆಂಟ್ ಮಾಡಿ ಬ್ಯಾಡ್ ಲಕ್ ವಿ ಆರ್ ಬ್ಯಾಕ್ ಒಂದು ಪ್ಲೇಸ್ ಮೇ ಬಿ ಸ್ಯಾಟರ್ಡೇಲಿನ ಶುರು ಮಾಡಿದ್ರು ವಾಪಸ್ ಅಲ್ಲಿಗೆ ಕಳಿಸಿದ್ರು ಆಕ್ಚುಲಿ ಇಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ವಿ ನೀಡ್ ಪ್ರಾಪರ್ ಪ್ರಾಪರ್ ಪರ್ಮಿಟ್ ಒಳಗಡೆ ಹೋಗೋಕ್ಕೆ ಸೊ ನಾವೇನು ಮಾಡಿದ್ವಿ ಅಂದರೆ ಬುಜ್ಜಲ್ಲಿ ವಿ ಹ್ಯಾವ್ ಟೇಕನ್ ದ ಪರ್ಮಿಟ್ ಅಲ್ಲಿ ಎಲ್ಲ ಸೈನ್ ಮಾಡಿ ಕೊಟ್ಟಿದ್ರು ಅಲ್ಲಿಂದ ಇಲ್ಲಿ ಸೆಕ್ಟರ್ ಏನಿದೆ ಅಲ್ಲ ಸೊ ಸೆಕ್ಟರಿಗೆ ಅಂತ ಇನ್ನೊಂದು ಪರ್ಮಿಷನ್ ಬರುತ್ತೆ ಅವರು ಅದು ಬರೋವರೆಗು ಇಲ್ಲಿ ನಮಗೆ ಸೆಕ್ಟರ್ ಒಳಗಡೆ ಎಂಟ್ರಿ ಕೊಡೋಲ್ಲ ಸೊ ಹಾಗಾಗಿ ಒಂದು ಟೂ ಅವರ್ಸ್ ತನಕ ವೆಯ್ಟ್ ಮಾಡಿದ್ವಿ ಬಟ್ ಏನೂ ಆಗಲಿಲ್ಲ ದರ್ ವಾಸ್ ನೋ ಯೂಸ್ ಹಾಗಾಗಿ ಇಲ್ಲಿಂದ ವಾಪಸ್ ಹೋಗ್ಲಿ ಇಟ್ಸ್ ಓಕೆ ಬಟ್ ಎಷ್ಟು ಖುಷಿ ಆಗುತ್ತೆ ಅಂದರೆ ಇವರು ಯಾರು ಫೋನ್ ಮಾಡಲಿ ಏನೇ ಮಾಡಲಿ ವೇರ್ ಲೈಕ್ ನೋ ಆಗಲ್ಲ ಅಷ್ಟೆ ಹೀಗಿರಬೇಕು ಸೆಕ್ಯೂರಿಟಿ ಅಂತಂದರೆ ಯಾವುದಕ್ಕೂ ಕಾಂಪ್ರಮೈಸ್ ಇಲ್ಲ ಒಂದು ಚೂರುನು ಯಾರು ಹೇಳಿದ್ದು ಕೇಳಲ್ಲ ಬಟ್ ಡಜನ್ ನಂಬರ್ದೊಬ್ಬರು ನೋಡ್ ಸ್ವೀಟ್ ಅಂತ ತುಂಬ ಚೆನ್ನಾಗಿ ಕೂರಿಸಿ ನೀರು ಕೊಟ್ಟು ಟೀ ಮಾಡಿಕೊಟ್ಟು ಅಥವಾ ಅವರೂ ಎಷ್ಟೋ ಟ್ರೈ ಮಾಡೋಕ್ಕೆ ಟ್ರೈ ಮಾಡಿದರು ಲೈಕ್ ಅವರು ಫೋನ್ ಮಾಡಿದರು ಅಲ್ಲಿ ಪರ್ಮಿಷನ್ ಬಂದಿದೆ ಅನಿಸುತ್ತೆ ನೋಡಿ ಬೆಂಗಳೂರಿಂದ ಬಂದಿದ್ದಾರೆ ತುಂಬ ದೂರದಿಂದ ಬಂದಿದ್ದಾರೆ ಅಂತೆಲ್ಲ ನಮ್ಮದೆಲ್ಲ ಫೋನ್ ನಂಬರ್ ಸಹ ಇಸ್ಕೊಂಡು ಕಳಿಸಿದ್ರು ಆಮೇಲೆ ಏನಾದರೂ ಆದರೆ ಫೋನ್ ಮಾಡ್ತೀವಿ ಬನ್ನಿ ಇವತ್ತಿಲ್ಲ ಆಮೇಲೆ ನಾಳೆನಾದರೂ ಬನ್ನಿ ಅಂತ ನಾವಿಲ್ಲಿ ಏನು ಜಾಗದಲ್ಲಿ ನೋಡ್ತಾ ಇದೀವಲ್ಲ ಈ ಜಾಗ ಎಲ್ ಏ ಸಿ ಇರೋದು ಬರೀ ಒಂದು ಕಿಲೋಮೀಟರ್ ಅಷ್ಟೇ ಒಂದು ಕಿಲೋಮೀಟರ್ ರೇಂಜಲ್ಲಿ ನೀವು ಸಲ ಆ ಕಡೆ ಸೈಡು ಆರ್ಮಿಯಲ್ಲಿ ನಿಂತಿದ್ದಾರಲ್ಲ ಅದನ್ನು ಕೂಡ ನೋಡ್ಬೋದು ಇಟ್ಸ್ ಓಕೆ ಎನಿವ ನಾವು ಎಕ್ಸಿದ ರೂಮಿಗೆ ಹೋಗ್ತಾ ಇದ್ದೀವಿ ಊಟ ಮಾಡಿ ನೆಕ್ಸ್ಟ್ ಇದು ಹೊರೋಡು ಈವ್ನಿಂಗ್ ಇಲ್ಲಾಂದ್ರೆ ಏನು ಪ್ಲಾನ್ ಅಂತ ಗಣನಕ್ಕೆ ಬರ್ಬಿಟ್ಟು ్యాంక్ యూ ఆర్మీ అవర్ కూడా నడ యాకందే పాకిస్తాన్ కడంతా వారో వందబిటారంతే సో అల్లి చూడ ವಿಚಾರಣೆ ಮಾಡ್ತಾ ಇದ್ದಾರೆ ಯಾಕೆ ಬಂದಿದ್ದಾರೆ ಎಲ್ಲಿಂದ ಬಂದಿದ್ದಾರೆ ಅವರ ಐ ಡಿ ಕಾರ್ಡ್ ಏನು ಪ್ರತಿಯೊಂದನ್ನು ಚೆಕ್ ಮಾಡಿ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಸೊ ನಾನು ಸುಮ್ಮನೆ ಕ್ವೆಶನ್ ಕೇಳಿದೆ ಅಲ್ಲ ಸರ್ ಸುಮ್ಮನೆ ಬೈ ಮಿಸ್ಟೇಕಾಗಿ ಏನಾದರೂ ನಾನು ಬಾರ್ಡರ್ ತಪ್ಪು ಕ್ರಾಸ್ ಮಾಡಿಬಿಟ್ರೆ ಏನು ಅಂತ ಅವರು ನೀಟಾಗಿ ಹೇಳಿದರು ಮೇಡಮ್ ಏನಾದರೂ ಬೈ ಮಿಸ್ಟೇಕಾಗಲಿ ಇಂಟಿಮ್ಸಲ್ಲಾಗಲಿ ನೀವೇನಾದರೂ ಮಾಡಿದರೆ ಫಸ್ಟ್ ಅಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ತಾರೆ ನಿಮ್ಮನ್ನು ರುಬ್ಬಕ್ಕೆಲ್ಲ ಹಾಕ್ಕೊಂಡು ಫುಲ್ ಟಾರ್ಚರ್ ಮಾಡಿ ಆಮೇಲೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಮಾಡ್ತಾರೆ ಇಲ್ಲ ಅಂದ್ರೆ ಮಾಡಲ್ಲ ಸೊ ಯಾವುದೇ ಕಾರಣಕ್ಕೂ ಕೋಮೆಂಟ್ ಇಲ್ದಲೆ ಒಳಗಡೆ ಹೋಗಬೇಡಿ ಡೌಟ್ ಇದ್ದರೆ ವಾಪಸ್ ಬಂದುಬಿಡಿ ಬಾರ್ಡರ್ ಕ್ರಾಸ್ ಮಾಡಬೇಡಿ ಅಂತ ಸೊ ಈಗ ಏನು ಅಂತ ನೋಡ್ತಿದ್ದೀರಲ್ಲ ಅದಾಮಿ ಪವರ್ ಪ್ರಾಜೆಕ್ಟಿಂದು ನಿಮ್ದಲ್ಲಿ ದೂರ ಕಾಣಿಸ್ತಾ ಇದೆಯಲ್ಲ ಲಾರಿ ಹೋಗ್ತಾ ಇರೋದಲ್ಲ ಸೊ ಅದಾಮಿ ಪವರ್ ಪ್ಲ್ಯಾಂಟಿಂದು ಸಮ್ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆಯಂತೆ ಸೊ ಹಾಗಾಗಿ ಬಾರ್ಡರ್ ತುಂಬಾ ಕಾಂಪ್ರಮೈಸ್ ಆಗಿದೆ ಇಲ್ಲಿ ಅದನ್ನ ಟೈಟನ್ ಮಾಡೋವರ್ಗುನು ಇದೇ ತರ ಸ್ಟ್ರಿಕ್ಟ್ ಆಗಿರ್ತಾರೆ ಜೈ ಹಿಂದ್ ಲೆಟ್ ಎಮ್ ಬಿ ಲೈಕ್ ದಿಸ್ ಇದೇ ತರ ಸ್ಟ್ರಿಕ್ಟ್ ಆಗಿರಿ ಸರ್ ಇದೇ ತರ ಇದು ಮಾಡಿ ಮತ್ತೆ ಇಂಗ್ತದೆ ಏನೋ ಕಾಂಪ್ರಮೈಸ್ ಮಾಡ್ಕೊಳ ಹೋಗ್ಬೇಡಿ ನಮ್ಮ ದೇಶನ ಹೀಗೆ ಕಾಪಾಡ್ತಾ ಬನ್ನಿ ಅಂತ ಹೇಳ್ತಾ ವಾಪಸ್ ಹೊಡ್ತಾ ಇರಿ ಈಗ ಸ್ಯಾಡ್ ವೆರಿ ಸ್ಯಾಡ್ ವೆರಿ ಸ್ಯಾಡ್ ಶ ಶರತ್ ಒನ್ ಲಾಸ್ಲಿ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದರು ಬಟ್ ಏನೂ ವರ್ಕೌಟ್ ಆಗಿಲ್ಲ ಹೌ ಆರ್ ಯು ಫೀಲಿಂಗ್ ಹೌ ಆರ್ ಯು ಫೀಲಿಂಗ್ ವಿ ಆರ್ ಗೋಯಿಂಗ್ ಬ್ಯಾಕ್ ಹವರ್ ಯು ಫೀಲಿಂಗ್ ಫ್ರ್ಯಾಂಕ್ಲಿನ್ ಇಸ್ ಬೀಯಿಂಗ್ ಫ್ರ್ಯಾಂಕ್ಲಿನ್ ನಮ್ಗೆ ಆ್ಯಕ್ಚುಲಿ ನಿಜವಾಗ್ಲೂ ಬೇಜಾರು ಅನಿಸ್ತಾ ಇಲ್ಲ ಗೊತ್ತಾ ಅಲ್ಲಿವರೆಗೂ ಹೋಗಿ ವಾಪಸ್ ಕಳಿಸಿದ್ರು ಅಂತ ಅವ್ರಿಗೆ ನಮಗೆ ಕಳಿಸಿದೀವಲ್ಲ ಅಂತ ಪಾಪ ಬಿ ಎಸ್ ಎಫ್ ಅವ್ರಿಗೆನೆ ಬೇಜಾರು ಅವ್ರ ಕಮ್ಯಾಂಡೋಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ ಟ್ರೈ ಮಾಡ್ತಾಯಿದ್ರು ಟೈಮ್ ಸೊ ಈ ಜಾಗ ಏನು ನೋಡ್ತಾ ಇದ್ದೀರಲ್ಲ ಇಲ್ಲಿ ನಿಮಗೆ ಯಾವುದೇ ವೆಹಿಕಲ್ ಹೋಗ್ಬೇಕಂದ್ರುನು ಅಲ್ಲಿ ಚೀಟಿ ಹಾಕಿಸ್ಕೊಂಡು ಪರ್ಮಿಷನ್ ತಗೊಂಡು ಪರ್ಮಿಟ್ ತಗೊಂಡು ಇವರೆಲ್ಲ ಹೋಗಬೇಕು ಮೋಸ್ಟ್ ಪ್ರಾಬಬ್ಲಿ ಇವರೆಲ್ಲ ಬಾರ್ಡರ್ ಕ್ರಾಸ್ ಮಾಡೋಕ್ಕೆ ಹೋಗ್ತಿದ್ದಾರೆ ಬಟ್ ಆಲ್ಮೋಸ್ಟ್ ಎಲ್ಲ ಗುಜರಾತ್ ಗಾಡಿನೇ ಅಪ್ಪ ಏನು ಗುರು ಇದು ಬಿಸಿಲಿಂಗೇ ಥರ್ಟಿ ಏಯ್ಟ್ ಡಿಗ್ರೀಸ್ ತೋರಿಸ್ತಾ ಇದೆ ಮೂವತ್ತೆಂಟು ಇಲ್ಲಿ ಎಲ್ಲಿ ಹೋಗ್ತೀರಾ ಏನು ಮಾಡ್ತೀರಾ ಏನು ಕತೆ ಇವರು ಸಾಕಾಗೋಗ್ತದೆ ಅಷ್ಟು ಇಟ್ ಈಸ್ ಬ್ಯಾಡ್ ನಾನಿಷ್ಟೋ ತನಕ ಇಲ್ಲಿ ಹಾಸ್ಕೊಂಡು ಮಲ್ಕೊಂಡಿದ್ದೆ ಬಟ್ ಬಿಸಿಲು ಇಲ್ಲೂ ಜಾಸ್ತಿಯಾಗಿ ಈಗ ತಾನೇ ಇದ್ದೆ ಹೋಗಬೇಕಾಗಿದ್ದ ಕೆಲಸ ಅಂತೂ ಆಗಲಿಲ್ಲ ಇವತ್ತು ಹಾಗಾಗಿ ಒಳ್ಳೆಯ ಊಟ ಮಾಡಿಕೊಂಡು ಒಂದು ಸಣ್ಣ ಮೆಸ್ಸಲ್ಲಿ ವಾಪಸ್ ಬಂದು ಎಲ್ಲರೂ ರೆಸ್ಟ್ ಮಾಡ್ತಾಯಿದ್ದೀವಿ ಇಲ್ಲೇ ನಾವು ಇದಕ್ಕೇನಂತಾರಲ್ಲ ವೈಟ್ ರನ್ನಿಂದು ಎಲ್ಲಿ ಉತ್ಸವ ಆಗುತ್ತಲ್ಲ ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ ಇವತ್ತು ಈವ್ನಿಂಗ್ ಬೈರೋ ಒಂದು ಫೈವ್ ಫೈವ್ ತರ್ಟಿ ಹಂಗೆ ಹೊರಟ್ರೆ ಆರಾಮಾಗಿ ಸನ್ಸೆಟ್ ನೋಡಿಕೊಂಡು ವಾಪಸ್ ಬರ್ಬೋದು ನನಗೆ ಒಂದ್ಸಲ ಎಚ್ರಾಗ್ಬಿಟ್ರೆ ಮಧ್ಯಾಹ್ನ ಎಲ್ಲ ಗಿದ್ದೆ ಎಲ್ಲ ಬರೋಲ್ಲ ಸೊ ಎಲ್ಲರೂ ನಿದ್ದೆ ಉಳಿತಾಯಿದ್ದಾರೆ ಸುಮ್ಮನೆ ಒಂದು ಸ್ವಲ್ಪ ಹಂಗು ಹಿಂಗು ಟಾಸ್ ಟರ್ನ್ ಎಲ್ಲ ಮಾಡಿಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ ಸೊ ರೆಡಿಯಾಗಿ ಇನ್ನು ಪ್ರಾಬ್ಬಲಿ ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಹೊಡೋಣ